Ballari ನಗರದ ಸಣ್ಣ ಮಾರುಕಟ್ಟೆಯ ಕಸಾಯಿವಾಡಿಯಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೊಹರಂ ಆಲಂಗಳು ಹಾಗೂ ಕವಡೆ ಪೀರ್ಲ ಸವಾರಿ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ವಿವಿಧ ಭಾಗಗಳಿಂದ ಆಗಮಿಸಿದ ಭಕ್ತರು ಕವಡೆ ಪೀರ ದೇವರುಗಳ ಹಗಲಿ ಸವಾರಿ ಸಾವಿರಾರು ಜನಸ್ತೋಮದ ಮಧ್ಯೆ ಕವಡೆ ಪೀರ್ಗಳ ಭೇಟಿ ಭರ್ಜರಿಯಾಗಿ ನಡೆಯಿತು. ಮೊಹರಂ ಆಲಂಗಳ ಅನುಕರಣೆಯಂತೆ ವಿವಿಧ ಬೀದಿಯ ಹಾದಿ ಹಿಡಿದು ಸವಾರಿ ಹೊರಟವು. ದಾರಿ ಮಧ್ಯದಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಕವಡೆ ಪೀರಗಳಿಗೆ ಸಲ್ಲಿಸಿದರು. ನಂತರ ತಮ್ಮ ನಿಖರ ಸ್ಥಳಗಳಲ್ಲಿ ಕವಡೆ ಪೀರ ದೇವರುಗಳ ದಫನ್ ಕಾರ್ಯಕ್ರಮ ಸಂಪನ್ನಗೊಂಡಿತು. ಈ ವೇಳೆ ಸಾವಿರಾರು ಭಕ್ತಾದಿಗಳು ಉಪಸ್ಥಿತರಿದ್ದರು.